ಹಲೋ ಫ್ರೆಂಡ್ಸ್, ನಮಸ್ಕಾರ. ಮುದ್ದು ಸೊಸೆಯಲ್ಲಿ ಮಹಾ ಟ್ವಿಸ್ಟ್ ಬರ್ತಾಯಿದೆ. ವಿದ್ಯಾ ಹೇಳಿದಂಥ ಮಾತು ಕೇಳಿ ಗೌಡ್ರು ಶಾಕ್ ಆಗ್ತಾರೆ. ಭದ್ರ ಏನು ವಿಷಯ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಈ ಕಡೆ ವಿದ್ಯಾ ಒಳಗಡೆ ಬರ್ತಾಳೆ. ಗೌಡ್ರೆ, ನಮ್ಮ ನಿಂತವ ಮಾತಾಡಬೇಕು ಅಂತ ಹೇಳಿದಾಗ, ನೋಡಮ್ಮಿ, ನೀನು ನಮ್ಮಪ್ಪನ ಬಗ್ಗೆ ಏನೇನೋ ಕೆಟ್ಟದಾಗಿ ಹೇಳಿದ್ರೆ ನಾನಂತೂ ನಂಬಲ್ಲ. ಗೊತ್ತಿದ್ದು ಗೊತ್ತಿದ್ದು ನೀನು ಅವ್ರ ಬಗ್ಗೆ ಮಾತಾಡ್ತೀಯಲ್ಲ, ನಿಂಗೆ ಎಷ್ಟು ಧೈರ್ಯ ಅಂತ ಕೇಳಿದಾಗ, ನನ್ನ ಮಾತು ಕೇಳ್ರಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನೆಲ್ಲ ತಿಳ್ಕೊಂಡು ಸಾಕ್ಷಿ ಸಮೇತನೇ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ವಿದ್ಯಾ ಹೇಳ್ತಾಳೆ. ಅದಕ್ಕೆ ಭದ್ರ, ಏನು ಏನು ನಿನ್ನ ಮಾತಿನ ಅರ್ಥ, ಏನು ಹೇಳಬೇಕು ಅಂದ್ಕೊಂಡಿದ್ಯಾ ಹೇಳು ಅಂತ ಹೇಳಿದಾಗ, ಅದು ಮಾವಯ್ಯನಿಗೆ ಬೇರೆ ಸಂಬಂಧ ಇಟ್ಕೊಂಡಿದ್ದಾರೆ ಮಾವಯ್ಯ ಅಂದ ತಕ್ಷಣ ಈ ಕಡೆ ಭದ್ರ ಶಾಕ್ ಆಗ್ತಾನೆ. ನಾಲ್ಗೆ ಹಿಡ್ದು ಮಾತಾಡು, ಬಿಗಿ ಹಿಡ್ದು ಮಾತಾಡು, ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು, ಲಕ್ಷ್ಮಿ ಅನ್ನೋರ ಜೊತೆ ಮಾವಂದು ಸಂಬಂಧ ಇದೆ ಅಂತ ಹೇಳಿ ಹೇಳ್ತಾನೆ ಹೇಳ್ತಾಳೆ. ಈ ಕಡೆ ಭದ್ರನಿಗೆ ತುಂಬ ಕೋಪ ಬರುತ್ತೆ. ಅವಳು ಯಾಕೆ ಈ ರೀತಿ ಹೇಳ್ತಾಳೆ, ಚಂಪಂದು ಬಯಲು ಮಾಡೋಕ್ಕೆ ಈ ರೀತಿ ಹೇಳ್ತಾಳ ಏನು ಎತ್ತ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.